Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಚಕ್ಲಿ ಮಾಡೋದು ಅಂದರೆ ಬೆಣ್ಣೆ ಚಕ್ಲಿ ಅನ್ಬೋದು, ಗರಿ ಗರಿ ಚಕ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮನೇಲಿ ಮಕ್ಳಿಗಾಗಲಿ ಎಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಮತ್ತು ಹಬ್ಬದ ಸೀಸನ್ ಸ್ಟಾರ್ಟ್ ಆಗಿದೆ ಅಲ್ವಾ, ಈಗ ವರಮಹಾಲಕ್ಷ್ಮಿಗೆ ಸಿಹಿ ತಿಂಡಿಗಳ ಜೊತೆಯಲ್ಲಿ ಚಕ್ಲಿ, ಕೋಡ್ಬಳೆ ಇಂಥದ್ದನ್ನು ಕೂಡ ಎಲ್ಲರೂ ಮಾಡ್ತ ಮಾಡೇ ಮಾಡ್ತಾರೆ ದೇವಿ ಮುಂದೆ ಇಡೋಕ್ಕೋಸ್ಕರ. ಅದಕ್ಕೆ ನಾನಿವತ್ತು ನಿಮಗೆ ಸುಲಭವಾಗಿ ಚಕ್ಲಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕೆ ಅಕ್ಕಿ ಹಿಟ್ಟು ಚೆನ್ನಾಗಿ ಬೀಸಿರೋ ಅಕ್ಕಿ ಹಿಟ್ಟು ಇಟ್ಕೊಂಡಿದ್ದೀನಿ. ಇದನ್ನು ನೀವು ಅಂಗಡಿ ಅಕ್ಕಿ ಹಿಟ್ಟು ಕೂಡ ತೊಗೋಬೋದು. ಹುರ್ಗಡ್ಲೆ ಪುಡಿ ಪುಡಿ ಮಾಡಿಕೊಂಡು ಅದನ್ನೊಂದು ಸಲ ಜರಡಿ ಆಡಿ ಇಟ್ಕೊಂಬಿಟ್ಟಿದ್ದೀನಿ. ಯಾಕೆಂದರೆ ಅಕಸ್ಮಾತ್ ನೀವು ಮಿಕ್ಸರ್ಗೆ ಹಾಕಿದಾಗ ಅದೇನಾದರೂ ತರ್ತರಿ ಉಳಿದಿದ್ರೆ ಅದು ಬೇಡ ಅಂತ ಹೇಳಿ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಎಳ್ಳು, ಬಿಳಿ ಎಳ್ಳು ಇಟ್ಕೊಂಡಿದ್ದೀನಿ, ಜೀರಿಗೆ, ಒಂದು ಚಿಟಿಕೆ ಸೋಡಾ, ಉಪ್ಪು, ಒಂಚೂರು ಅರಿಶಿನ. ಇಷ್ಟು ಸಾಮಾನಿದ್ದರೆ ನೀವು ಗರ್ಗರಿಯಾದ ಚಕ್ಲಿನ ರೆಡಿ ಮಾಡ್ಕೋಬೋದು. ಈ ಚಕ್ಲಿಗೆ ನಾನು ಖಾರ ಹಾಕ್ತಾಯಿಲ್ಲ, ಯಾಕೆಂದರೆ ಮಕ್ಕಳು ಎಲ್ಲ ಇಷ್ಟವಾಗಿ ತಿಂತಾರೆ ಅಂತ ಹೇಳಿಬಿಟ್ಟು ನಾನು ಖಾರ ಹಾಕ್ತಾಯಿಲ್ಲ. ಈಗ ಇದಕ್ಕೆ ನೀವು ನೋಡಿ ಈ ಥರ ಒಂದು ಪಾತ್ರೆ ತಗೊಂಡು ಇದು ಎಷ್ಟಿದೆ ಅಲ್ವಾ ನೀವು ಹಿಟ್ಟು ನಾನು ತೋರಿಸ್ತೀನಿ ನಿಮಗೆ. ಇದರಲ್ಲಿ ನೋಡಿ, ಇದರಲ್ಲಿ ಇಟ್ಕೊಂಡಿದ್ದೀನಲ್ಲ, ಇದು ಹುರ್ಗಡ್ಲೆ ಪುಡಿ. ಇಷ್ಟೇ ಇದನ್ನು ನಾನು ನಿಮಗೆ ಹಾಕ್ತಾಯಿದ್ದೀನಿ ನೋಡಿ. ಮೂರು ಬಟ್ಲು ಹಾಕ್ತಾಯಿದ್ದೀನಿ. ಅದು ಒಂದು ಒಂದು ಮುಕ್ಕಾಲು ಹಾಕಿದ್ನಲ್ವ, ಅಷ್ಟೇ ಅಳತೆಯಲ್ಲಿ ಇದನ್ನು ಮೂರು ಸಲ ಅಳೆದು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಅಷ್ಟೇ ಪ್ರಮಾಣದಲ್ಲಿ, ಅಂದರೆ ಒಂದು ಹುರ್ಗಡ್ಲೆ ಪುಡಿ ಹಾಕಿದರೆ ನೀವು ಇದನ್ನು ಮೂರು ಹಾಕಿ ಅಕ್ಕಿ ಹಿಟ್ಟು. ಯಾವುದೇ ನಿಮ್ಮ ಯಾವ ಅಳತೆಯಲ್ಲಿ ಬೇಕಾದರೂ ನೀವು ಮಾಡ್ಕೋಬೋದು. ನೋಡಿ, ಈ ಥರ ನಾನು ಮೂರು ಅಳತೆಯಲ್ಲಿ ಇದನ್ನು ಹಾಕಿದ್ದೀನಿ. ಹಾಕ್ಬಿಟ್ಟು ಇದನ್ನು ಹೀಗೆ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇವಾಗ ಒಂದೇ ಒಂದು ಚಿಟಿಕೆ, ಜಾಸ್ತಿ ಹಾಕಬೇಡಿ ಅರಿಶಿನ, ಒಂದು ಚಿಟಿಕೆ ಹಾಕ್ಕೊಂಡಿದ್ದೀನಿ. ಮತ್ತು ಉಪ್ಪು ಅಷ್ಟೇ, ಎಷ್ಟು ಬೇಕನ್ಸುತ್ತೋ ಅಷ್ಟು ಹಾಕ್ಕೊಳ್ಳಿ. ಇದಕ್ಕೆ ಒಂಚೂರು ಹಿಟ್ಟು ಕಲಿಸಿದಾಗ ಟೇಸ್ಟ್ ನೋಡಿ ಕೂಡ ನೀವು ಉಪ್ಪು ಹಾಕ್ಕೋಬೋದು. ಒಂಚೂರು ಸೋಡಾ, ಒಂದು ಚಿಟಿಕೆ ಸೋಡಾ ಹಾಕ್ಕೊಂಡಿದ್ದೀನಿ. ಮತ್ತು ನೋಡಿ ಜೀರಿಗೆ ಮತ್ತು ಎಳ್ಳು ಚೆನ್ನಾಗಿ ಹೀಗೆ ಎಲ್ಲ ಮಿಕ್ಸ್ ಆಗೋ ಹಾಗೆ ಕಲಿಸ್ಕೊಂಡ್ಬಿಡಿ ಇದನ್ನು.
ಎಣ್ಣೆ ಎಲ್ಲ ಹಾಕೋ ಅವಶ್ಯಕತೆ ಏನಿಲ್ಲ. ನೀವು ಬೇಕಾದರೆ ಸ್ವಲ್ಪ ಬೆಚ್ಚನೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೋದು ಇದನ್ನು. ಮತ್ತು ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡು ಎಷ್ಟು ಬೇಕೋ ಅಷ್ಟಷ್ಟೇ ಕಲಿಸ್ಕೊಂಡು ನೀವು ಚಕ್ಲಿನ ರೆಡಿ ಮಾಡ್ಬೋದು. ನೋಡಿ, ಈ ಥರ ನಾನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ವ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮತ್ತು ಆಮೇಲೆ ಹಿಟ್ಟು ಕಲಸೋದು ಕೂಡ ನಿಧಾನವಾಗಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಅದಕ್ಕೆ ಇವಾಗ ನಾನೇನು ಮಾಡ್ತೀನಿ ಅಂದರೆ, ಇದು ಈ ಹಿಟ್ಟನ್ನು ನಾನು ಬೇರೆ ಒಂದು ಇದಕ್ಕೆ ತೆಕ್ಕೊಂಡ್ಬಿಟ್ಟು ಎಷ್ಟು ಬೇಕೋ ಅಷ್ಟಷ್ಟೇ ಕಲಿಸ್ಕೊಳ್ತೀನಿ. ನೋಡಿ, ಈ ಥರ ಮೆತ್ತಗೆ ಸ್ವಲ್ಪ ನೋ ನಿಮ್ಗೆ ಗೊತ್ತಾಗತ್ತೆ ಹಿಂಗಂದರೆ ಹೇಗಿರಬೇಕು ಅನ್ನೋದು. ಆ ಥರ ನೀವು ಸ್ಮೂತಾಗಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಇವಾಗ ನಾನು ಕಲಿಸ್ಕೊಂಡಾಗ ಮಾತ್ರ ಮೇಲೆ ಕೈಗೆ ಮಾತ್ರ ಒಂಚೂರು ಎಣ್ಣೆ ಹಾಕ್ಕೊಂಡು ಹೀಗೆ ಮಾಡ್ತಾಯಿದ್ದೀನಿ ಇದನ್ನು. ಯಾಕೆಂದರೆ ಅದು ಇದಕ್ಕೂ ಹೆಚ್ಚಿಗೆ ಅಂಟ್ಕೊಂಡು ಬರಲ್ಲ, ಚೆನ್ನಾಗಿರುತ್ತೆ ಅಂತ ಹೇಳಿ. ನೋಡಿ, ಈ ಚಕ್ಲಿ ಒರಳಿಗೆ ನೀವು ಮುಚ್ಚೋರೆ ಮಾಡ್ತೀನಿ ಅಂದರೆ ಮೂರರ್ದು ಹಾಕ್ಕೊಳ್ಳಿ, ಇಲ್ಲಾಂದರೆ ಸಿಂಗಲ್ದು ಹಾಕ್ಕೊಳ್ಬೋದು. ನಿಮ್ಗೆ ಹೇಗೆ ಯಾವುದು ಬೇಕನ್ಸಿದ್ರೆ ಆ ಥರ ಮಾಡ್ಕೋಬೋದು. ನೋಡಿ, ಈ ಥರ ಹೀಗೆ ನಿಧಾನವಾಗಿ ನಿಮಗೆ ಸುಲಭ. ಗುಂಡಿಗೆ ಅಂದರೆ ಮೊದಲೇ ಒಂದು ಪ್ಲಾಸ್ಟಿಕ್ ಹಾಳೆ ಮೇಲೆ ನಿಧಾನಕ್ಕೆ ಒತ್ತಿಟ್ಕೊಂಡು ರೌಂಡ್ ರೌಂಡ್ ಮಾಡ್ಕೊಳ್ಬೇಕು. ಈ ಸುಲಭವಾಗಿ ಇಮ್ಮಿಡಿಯೇಟ್ ಮಾಡೋದು ಅಂದರೆ ಈ ಮೂರು ಹೋಲ್ ಇರುತ್ತಲ್ಲ, ಅದಕ್ಕೆ ಹಾಕಿಬಿಟ್ರೆ ಫಾಸ್ಟಾಗಿ ಆಗೋಗುತ್ತೆ ನಿಮಗೆ. ಕಷ್ಟನೇ ಇಲ್ಲದೆ ಟೈಮ್ ಜಾಸ್ತಿ ಇಲ್ಲ ಅಂದಾಗ ಈ ಥರ ಮಾಡ್ಕೊಂಡ್ಬಿಡ್ಬೋದು. ಒಂದು ಐದು ನಿಮಿಷ ನಿಧಾನಕ್ಕೆ ಹಿಂಗೆ ಕೆಳಗೆ ಮೇಲೆ ಮಾಡಿದರೆ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ನಿಮಗೆ ಚಕ್ಲಿ ರೆಡಿ ಆಗಿಬಿಡುತ್ತೆ. ನೋಡಿ, ನೋಡೋಕ್ಕೂ ಎಷ್ಟು ಚೆನ್ನಾಗಿದೆ ಕಲರು, ಮತ್ತು ಒಳ್ಳೆ ಬೆಣ್ಣೆ ಚಕ್ಲಿ ಥರ ಗರ್ಗರಿ ಅಂತಿದೆ, ಏನು ಕಷ್ಟನೇ ಇಲ್ಲ. ನೋಡಿ, ಪುಡಿ ಪುಡಿ ಆಗೋಗ್ಬಿಡತ್ತೆ. ಹೀಗೆ ತಿನ್ನೋರ್ಗಂತೂ ತುಂಬ ಖುಷಿ ಕೊಡುತ್ತೆ. ನೋಡಿ, ಚಕ್ಲಿ ನೀವು ನೋಡಿದ್ರಿ, ಹಿಟ್ಟು ಎಷ್ಟು ಹಿಟ್ಟನ್ನು ನಾನು ಕಲಿಸ್ಕೊಂಡೆ ಅನ್ನೋದನ್ನು ನೋಡಿದ್ರಿ. ಮೂರು ಅಕ್ಕಿ ಹಿಟ್ಟು, ಅದಕ್ಕೊಂದು ಕಡಲೆಬೇಳೆ, ಕಡಲೆ ಹುರ್ಗಡ್ಲೆ ಪುಡಿ ನಾನು ಹಾಕಿದ್ದು, ಅದರದ್ದನ್ನು ಮಿಕ್ಸ್ ಮಾಡಿ ಚಕ್ಲಿ ಮಾಡಿದ್ದು. ನೋಡಿ, ಈ ಥರ ರೌಂಡ್ ರೌಂಡ್ ಸುತ್ತಿನೂ ಮಾಡಿದ್ದೀನಿ, ಮತ್ತು ಹಾಗೆ ಮುಚ್ಚೋರೆ ಥರ ಇದು ಮಾಡಿಬಿಟ್ಟು ಅದನ್ನು ಮಾಡಿದ್ದೀನಿ. ಬರೀ ಸಪ್ಪೆ ಅಂದರೆ ಯಾರು ತಿನ್ನಲ್ಲ ಮನೆಯಲ್ಲಿ, ಅದಕ್ಕೋಸ್ಕರ ಅದಕ್ಕೆ ಇನ್ನೊಂದು ಸ್ವಲ್ಪ ಖಾರದ ಪುಡಿ ಹಾಕಿಬಿಟ್ಟು ಇದನ್ನು ಮಾಡಿದ್ದೀನಿ. ಲಾಸ್ಟ್ ಹಿಟ್ಟು ಉಳಿತಲ್ಲ, ಅದನ್ನು ಈ ಥರ ಕೋಡ್ಬಳೆ ಥರ ಹೊಸ್ತು ಮಾಡಿದ್ದೀನಿ ನಾನು. ನೋಡಿ, ಆವಾಗ ಇಟ್ಟಿದ್ದ ಎಣ್ಣೆನೂ ನೋಡಿದ್ರಿ ನೀವು. ಎಣ್ಣೆ ಇವಾಗ ಎಷ್ಟು ಮಿಕ್ಕಿದೆ ಅನ್ನೋದು ಗೊತ್ತಾಗತ್ತೆ. ಅಂದರೆ ಎಣ್ಣೆ ಏನೂ ಹೀರಲೇ ಇಲ್ಲ ಜಾಸ್ತಿ. ಅದರಿಂದ ನಾವು ಮನೇಲಿ ಮಾಡಿಕೊಂಡಾಗ ಇದ್ರ ಟೇಸ್ಟ್ ಹೇಗಿರುತ್ತೆ, ಹೊರಗಡೆ ತೊಗೊಂಡಾಗ ಇದ್ರ ಟೇಸ್ಟ್ ಹೇಗಿರುತ್ತೆ ಅನ್ನೋದನ್ನು ನೀವು ಕಂಪೇರ್ ಮಾಡಿ ನೋಡಿದರೆ ಖಂಡಿತ ಗೊತ್ತಾಗತ್ತೆ. ಯಾಕೆಂದರೆ ಅವ್ರು ಕರಿಯೋ ಎಣ್ಣೆನೇ ಬೇರೆ ಇರುತ್ತೆ, ಜೊತೆಯಲ್ಲಿ ಮತ್ತೆ ಮತ್ತೆ ಅದೇ ಎಣ್ಣೆ ಉಪಯೋಗಿಸಿ ಕರೀತಾರೆ. ಆಮೇಲೆ ಚೆನ್ನಾಗಿರಬೇಕು, ಭಾಳ ದಿವಸ ಇರಬೇಕು ಕೆಡ್ದಂಗೆ ಅಂತ ಅದಕ್ಕೆ ಪ್ರಿಸರ್ವೇಟಿವ್ಸ್ ಹಾಕ್ತಾರೆ. ನೀವು ಸ್ವಲ್ಪ ಒಂದು ಸ್ವಲ್ಪ ನಿಮ್ಮ ಟೈಮನ್ನು ಇದಕ್ಕೆ ಬಳಸ್ಕೊಂಡ್ರೆ ನೀವು ಎಷ್ಟು ರುಚಿಯಾಗಿ ಚಕ್ಲಿಯನ್ನು ಬರೀ ಹಬ್ಬಕ್ಕೆ ಅಂತಲ್ಲ, ಯಾವಾಗ ಬೇಕಾದ್ರೂ ಕೂಡ ನೀವು ಇದನ್ನು ಮಾಡ್ಕೋಬೋದು. ನೋಡಿದ್ರಲ್ಲ, ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಕೂಡ ನನ್ನನ್ನು ಫಾಲೋ ಮಾಡಿ, ಕಾಮೆಂಟ್ ಮಾಡಿ. ನಮಸ್ಕಾರ.